ಇವ್ರೇನಾ?
ಇವ್ರೇನ ಅರ್ಧಾಕಿದ್ದು?
ಇವ್ರೇನ ಬರ್ದಾಕಿದ್ದು?
ಇವ್ರೇನೇನಪ್ಪ ಅರ್ಧಾಕಿದ್ದು?
ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರು, ಸ್ಲೇಟ್ ಅಲ್ಲಿ ಏನೇನು ಕೇಸುಗಳಿದೆ ಅಂತ ನೋಡಿ. ಪೊಲೀಸ್ ಸ್ಟೇಷನ್
ಇವರೇ ತಾನೇ ಅರ್ಧಾಕಿರೋದು.
ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರೋದು ನೋಡಿ. ಈತನ ನಮ್ಮ ಬಗ್ಗೆ ಮಾತಾಡೋದ?
ಆಮೇಲೆ ಯಾರು ಅಂತಾದ್ರೂ ಹೇಳ್ಬೇಕಲ್ಲ ಆರ್ ಎಸ್ ಎಸ್ ನವರು ಅಂತ. ಈತ ಹೋಗಿ ಬಿಜೆಪಿ N D N D A support ತಗೊಂಡು ಇವತ್ತು ಬಿಜೆಪಿ ಜೆಡಿಎಸ್ ಇಂದ ಗೆದ್ದಂತ ಪಾರ್ಲಿಮೆಂಟ್ ಸದಸ್ಯರ ಮನೆಗೆ ಹೋಗಿ ಸಭೆ ಮಾಡ್ತಾರೆ. ಮತ್ತೆ ಎಂ ಎಲ್ ಸಿ ಗೋವಿಂದರಾಜು
ಅವನು ತಾಲಿಬಾನ್ ಚೇಲ, ಅವನು ಅವನು ತಾಲಿಬಾನ್ ಏಜೆಂಟ್ ಅವನು.
ಆರ್ ಎಸ್ ಎಸ್ ಬ್ರೋಕರ್ಸ್ ಇವರೆಲ್ಲ
ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು ತಾಲಿಬಾನ್. ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಕ್ಟ್ರಿಗಳನ್ನ ಮುಗಿಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವ್ನು ಕಿತ್ತೋಗಿರೋನು, ಅವನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್. ಹೌದು, ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟೇ ನಾನು? ಹೌದು, ಏನು ಇವಾಗ?
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ
ನಿಮ್ಮ ಹೆಸರು ಹೇಳಿಲ್ಲ ಬಿಡಿ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸಲ್ಲಿ ಹೋಗಿ ಮೀಟಿಂಗ್ ಕರೀತಾರೆ.
ಕೇಳ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಮೀಟಿಂಗ್ ಮಾಡ್ತೀವಿ.
ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನು ಯಾವ ಹೇಳೋದು? ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟ್ರಲ್ಲಿ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರೆದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ ಆಗೋ.
ನಿನ್ನೇನು ಮೀಟಿಂಗ್ ಕರೆದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರೆದಿಲ್ಲ. ನೀನು ಯಾವನೂ ಇಲ್ಲ. ನೀನು ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಇರೋದಕ್ಕೆ ಇವ್ನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರ ತಾಲಿಬಾನ್ ಏಜೆಂಟ್ ಅವನು, ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು, ಇವ್ನ ಗೆಸ್ಟ್ ಹೌಸ್ ಅಂತಂದೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
ಕೆ ಪಿ ಸಿ ಸಿ ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು. ಅಂತವ್ರ ಮೇಲೆ.
ನಾನು ಎಲ್ಲಾದರೂ ಕರಿತೀನಪ್ಪ, ನಾನು ಎಲ್ಲಾದರೂ ಕರಿತೀನಿ.
ರೇ, ನಾನು ಹೇಳ್ತೀನಿ ಕೇಳಪ್ಪ, ಒಂದ್ಸರಿ ಕೇಳಪ್ಪ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.